ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ, ಇವತ್ತು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇದರ ಅಂಗವಾಗಿ ಒಂದು ಸಣ್ಣ ಕನ್ನಡ ವಾಚನದ ಪ್ರಯತ್ನ. ಕವನ ಹೀಗಿದೆ. ವರ್ಷಕ್ಕೊಮ್ಮೆ ಹರ್ಷದಿಂದ ಹಿಗ್ಗಿ ನಲಿಯುವ ಇಂದು ನಮ್ಮ ಕನ್ನಡ ರಾಜ್ಯೋತ್ಸವ. ವರ್ಷಕ್ಕೊಮ್ಮೆ ಹರ್ಷದಿಂದ ಹಿಗ್ಗಿ ನಲಿಯುವ ಇಂದು ನಮ್ಮ ಕನ್ನಡ ರಾಜ್ಯೋತ್ಸವ. ಬನ್ನಿ ಬಂಧು ಮಿತ್ರರೇ ಎಲ್ಲ ಕೂಡಿ ನಲಿಯುವ, ಬನ್ನಿ ಬಂಧು ಮಿತ್ರರೇ ಎಲ್ಲ ಕೂಡಿ ನಲಿಯುವ, ಕನ್ನಡಾಂಬೆಯನ್ನು ನಾವು ಮನದಲ್ಲಿ ಸ್ಮರಿಸುವ, ಕನ್ನಡಾಂಬೆಯನ್ನು ನಾವು ಮನದಲ್ಲಿ ಸ್ಮರಿಸುವ. ನಾಡ ನುಡಿ ನೆಲ ಜಲದ ಬಗ್ಗೆ ನಾವು ಸಾರುವ, ಕನ್ನಡದ ಹಿರಿಮೆ ಗರಿಮೆಯನ್ನು ಹಾಡಿ ಹೊಗಳುವ, ಹಾಡಿ ಹೊಗಳಿ ಹರಡಿ ಹಬ್ಬುವಂತೆ ನಾವು ಮಾಡುವ, ಮಾತೃಭಾಷೆ ಮಹಿಮೆಯನ್ನು ಮಕ್ಕಳಿಗೆ ತಿಳಿಸುವ, ನಾಡ ಭಾಷೆ ಕಲಿಯುವಂತೆ ಎಲ್ಲರಿಗೂ ಹೇಳುವ. ನಾಡಿನಲ್ಲಿ ಹಬ್ಬದ ವಾತಾವರಣ, ನಾಡಿನಲ್ಲಿ ಹಬ್ಬದ ವಾತಾವರಣ, ಕಂಗೊಳಿಸುವುದು ತಳಿರು ತೋರಣ. ನಾಡಿನೆಲ್ಲೆಡೆ ಧ್ವಜಾರೋಹಣ, ಒಂದಾಗಿ ನಲಿವರು ಕನ್ನಡ ಜನ. ಇವತ್ತು ಈ ಒಂದು ವಿಶೇಷವಾದಂತಹ ಶುಭ ಸಂದರ್ಭ. ಯಾಕೆಂದರೆ ಜಗತ್ತಿನ 4,500 ಭಾಷೆಗಳಲ್ಲೂ ಕೂಡ ಹೋಲಿಸ್ಕೊಂಡಾಗ ನಮ್ಮ ಕನ್ನಡ ಅತ್ಯಂತ ಶ್ರೀಮಂತ ಭಾಷೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ, ಒಬ್ಬ ಕವಿ ಹೇಳ್ತಾನೆ, ನಾಡು ಕನ್ನಡ, ನುಡಿಯು ಕನ್ನಡ, ಉಸಿರು ಕನ್ನಡ, ಹೆಸರು ಕನ್ನಡ, ಸಿರಿಗನ್ನಡಂ ಗೆಲ್ಗೆ. ನಮಸ್ಕಾರ.